ಸ್ನೇಹಿತರೆ, ಇಂಪಾರ್ಟೆನ್ಸ್ ಹ್ಯಾಬಿಟನ್ನು ನಾನು ನಿನ್ನೆನೇ ಮಾತಾಡಿದ್ದೆ. ಡಿಸಿಪ್ಲಿನ್ ಲೀಡ್ಸ್ ಟು ಹ್ಯಾಬಿಟ್ಸ್, ಶಿಸ್ತಿನಿಂದನೇ ಹ್ಯಾಬಿಟ್ ಬರೋದು. Habit leads to consistency, ಹ್ಯಾಬಿಟ್ಟಿಂದ ನೀವು ಒಂದು ನಿರಂತರತೆಗೆ ಸಮಗ್ರತೆ ಕಡೆ ಬರ್ತೀರಾ. Consistency leads to growth, ಕನ್ಸಿಸ್ಟೆನ್ಸಿಯಿಂದನೇ ನೀವು ಗ್ರೋತ್ ಆಗೋದು, ಸಕ್ಸಸ್ ಪಡೆಯೋದು. ಹಾಗಾಗಿ ಹ್ಯಾಬಿಟ್ನ ಇಂಪಾರ್ಟೆನ್ಸ್ ಏನು ಅಂದರೆ ಅದು ನಿಮ್ಮನ್ನು ಸಕ್ಸಸ್ ಕಡೆ ತೆಗೆದುಕೊಂಡು ಹೋಗುವ ಮೇನ್ ಪಿಲ್ಲರ್. ಆ ಪಿಲ್ಲರ್ ಅಲ್ಲಾಡ್ತು ಅಂದರೆ ನಿಮ್ಮ ಯಾವ ಡಿಸಿಪ್ಲಿನ್ ಇದ್ದರೂ ಗ್ರೋತ್ ಕಡೆ ಹೋಗೋಕ್ಕಾಗಲ್ಲ, ಯಾವ ಡಿಸಿಪ್ಲಿನ್ ಇದ್ದರೂ ಕನ್ಸಿಸ್ಟೆನ್ಸಿ ಕಡೆ ಹೋಗೋಕ್ಕಾಗಲ್ಲ. Because of habits ಇದ್ದರೆ ಅದೊಂದು ಪಿಲ್ಲರ್ ಆಗಿ ಕೆಲಸ ಮಾಡುತ್ತೆ. ಸ್ನೇಹಿತರೆ, ವೆರಿ ಫಸ್ಟ್ ನಾವು ಮಾತಾಡೋಣ ಅಟಾಮಿಕ್ ಹ್ಯಾಬಿಟ್ಸ್ ಬಗ್ಗೆ. ಚಿಕ್ಕ ಚಿಕ್ಕ ಹವ್ಯಾಸಗಳಿಂದ ಚಮತ್ಕಾರಿ ಯಶಸ್ಸುಗಳನ್ನ ಪಡೆಯೋದು ಹೇಗೆ ಅಂತ. ಅಂದರೆ ನಾವೆಲ್ಲ ಡ್ರಾಸ್ಟಿಕ್ಕಾಗಿ ಚೇಂಜ್ ಆಗಬೇಕಾ? ಬೇಕಾಗಿಲ್ಲ. ಮೈಕ್ರೋ ಚೇಂಜಸ್, ಮೈಕ್ರೋ ಹ್ಯಾಬಿಟ್ಸ್ ನಮ್ಮನ್ನು ಅದ್ಭುತವಾಗಿ ಬೆಳೆಸುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಮಾತಾಡ್ತೀನಿ. ಸ್ಪೆಷಲಿ ಅಟಾಮಿಕ್ ಹ್ಯಾಬಿಟ್ಸ್ ಅಂತ ಒಂದು ವರ್ಲ್ಡಲ್ಲಿ ಬೆಸ್ಟ್ ಸೆಲ್ಲಿಂಗ್ ಬುಕ್ ಒಂದಿದೆ. ಅದೊಂದು ಜೇಮ್ಸ್ ಕ್ಲಿಯರ್ ಅವರು ಬರೆದಿರೋಂಥದ್ದು, ಕನ್ನಡದಲ್ಲೂ ಅವೈಲಬಲ್ ಇದೆ ಈ ಅಟಾಮಿಕ್ ಹ್ಯಾಬಿಟ್ಸ್ ಪುಸ್ತಕ. ಇದರಲ್ಲಿ ಒಂದು ಸ್ಟೋರಿ ಹೇಳ್ತಾರೆ ಅವರು, ಡೇವ್ ಬ್ರೈಲ್ಸ್ಫೋರ್ಡ್ ಅವ್ರದ್ದು. ಡೇವ್ ಬ್ರೈಲ್ಸ್ಫೋರ್ಡ್ ಕತೆ ಭಾಳ ಹಳೆ ಕತೆ ಅಲ್ಲ, ನಮ್ಮ ನಿಮ್ಮ ಕಾಲದ 2000 ನಂತರದ ಒಂದು ಕತೆ ಹೇಳ್ತಾರೆ ಇವರು. ಒಂದು ಶತಮಾನಗಳ ಕಾಲ ಬ್ರಿಟಿಷ್ ಸೈಕ್ಲಿಂಗ್ ಒಲಿಂಪಿಕ್ಕಲ್ಲಿ ಸಾಧನೆ ಇಲ್ಲ, ಯಾವುದೇ ಕ್ರೀಡಾಕೂಟದಲ್ಲಿ ಸಾಧನೆ ಇಲ್ಲದೆ ಬಳಲ್ತಿದ್ದಾಗ 100 ವರ್ಷಗಳ ಕಾಲ ಒಂದು ಸಂಸ್ಥೆ ಮೆಡಲ್ಸ್ಗಳಿಲ್ಲದೆ ಒದ್ದಾಡ್ತಾ ಇರುವಾಗ ಡೇವ್ ಬ್ರೈಲ್ಸ್ಫೋರ್ಡ್ ಅನ್ನೋರನ್ನ ಅದಕ್ಕೆ ಕೋಚಾಗಿ ಆಯ್ಕೆ ಮಾಡ್ತಾರೆ. ಕೋಚಾಗಿ ಆಯ್ಕೆ ಮಾಡಿದಾಗ small small changes, micro changes, he followed the Kaizen formula of Japan. ಜಪಾನಿನ ಕೈಜನ್ ಫಾರ್ಮುಲಾವನ್ನು ಅಳವಡಿಸ್ಕೋತಾರೆ. ಸಣ್ಣ ಸಣ್ಣ ಚೇಂಜಸ್. ಈಗ ನೀನು 10 ಗಂಟೆಗಳು ನಾಳೆ 5 ಗಂಟೆಗಳು ಹೇಳ್ತಾ ಇಲ್ಲ ಅವರು. 10 ಗಂಟೆಗೆ ಹೇಳ್ತಾ ಇದೆಯಾ ಅಂದರೆ 9:59ಕ್ಕೆ ಎಬ್ಬಿಸ್ತಾರೆ. Next day 9:58, 1% improvement a day. 360 ದಿವಸಕ್ಕೆ 360% ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನುವ ಸಲಹೆಯನ್ನು ಆ ಟೀಮ್ನವರಿಗೆ ಕೊಟ್ಟು ಬೆಳೆಸ್ಕೊಂಬರ್ತಾರೆ. Lot of medals, lot of medals within 4 year, within 8 year. British cycling ಅನ್ನೋದು ಜಗದ್ವಿಖ್ಯಾತವಾಗಿ ಮಾಡ್ತಾರೆ. He improved just 1% per day. This is called atomic changes. ಇದನ್ನು ಜಪಾನಲ್ಲಿ ಭಾಳ ಹಿಂದೆ ಫಾಲೋ ಮಾಡ್ತಾರೆ ಜನ. ಕೈಸನ್ ಥಿಯರಿ ಅಂತ ಅಲ್ಲಿ ಫಾಲೋ ಮಾಡ್ತಾರೆ. ಆ ಕೈಸನ್ ಥಿಯರಿ 1% ಇಂಪ್ರೂವ್ಮೆಂಟನ್ನು ನಾವು ಎವರಿಡೇ ಮಾಡ್ತಾ ಬಂದರೆ ಏನೆಲ್ಲ ಆಗ್ಬೋದು. Manjunath_Sir, ನೀವು ಇಷ್ಟೆಲ್ಲ ಹೇಳ್ತೀರಾ, ನೀವೇನು ಕೈಸನ್ ಫಾಲೋ ಮಾಡ್ತೀರಾ? ನಾನೇನು ಫಾಲೋ ಮಾಡಿದ್ದೀನಿ ಅನ್ನೋದಕ್ಕೆ ಜಸ್ಟ್ ನಮ್ಮ ಯೂಟ್ಯೂಬಿನ ಹಿಸ್ಟ್ರಿಗೆ ಹೋಗ್ತಾ ಬರ್ರಿ. 2018ರಲ್ಲಿ ನನ್ನ ಪ್ರೆಸೆಂಟೇಷನ್, ನನ್ನ ಸಬ್ಜೆಕ್ಟ್, ನನ್ನ ನಾಲೆಡ್ಜೆಬಿಲಿಟಿ ಹೇಗಿತ್ತು, 2024ರಲ್ಲಿ ಹೇಗಿದೆ ಪ್ರೆಸೆಂಟೇಷನ್, ನಾಲೆಡ್ಜ್, ನನ್ನ ಕಂಟೆಂಟ್ ಏನು ಪ್ರಿಪೇರ್ ಮಾಡ್ತೀನಿ ಅದು ಎಷ್ಟು ಚೇಂಜ್ ಆಗ್ತಾ ಬಂದಿದೆ ಅಂದರೆ ವರ್ಷ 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 ಇಂಪ್ರೂವ್ ಆಗ್ತಾನೆ ಬಂದಿದೆ. Because of Kaizen formula. Every day struggle, every day struggle. ಮೊದಲನೇ ದಿವಸ ನಾನು ಕಂಟೆಂಟ್ ಪ್ರಿಪೇರ್ ಮಾಡೋದಕ್ಕೆ ಸಬ್ಜೆಕ್ಟ್ ಆದರೆ 3 ಗಂಟೆ, ಈ ಥರ ಮೋಟಿವೇಶನ್ ಅಂತ ಅಂದರೆ 6 ಗಂಟೆ ಟೈಮ್ ತಗೋತಾ ಇದ್ದೆ. Even today I take same time. ಅಂದರೆ ಎನ್ರಿಚ್ಮೆಂಟ್ ಆಫ್ ಕಂಟೆಂಟ್, ಅದರ ಸ್ಪೀಡು, ಫೋರ್ಸು ಎಲ್ಲ ಚೇಂಜ್ ಮಾಡಬೇಕು. That reason you should follow the Kaizen formula, definitely get the success. ಸ್ನೇಹಿತರೆ, how habits formed? Habits ನಮಗೆ ಹೇಗೆ ರೂಪುಗೊಳ್ತವೆ? ಯಾವುದೋ ಒಂದು ಸ್ಟಿಮ್ಯುಲಿ, ಒಂದು ನಿಮಗೆ ಉತ್ತೇಜಕ ಇರುತ್ತೆ. ಆ ಉತ್ತೇಜಕಕ್ಕೆ ರೆಸ್ಪಾನ್ಸ್ ಕೊಡ್ತೀರಾ, ರೆಸ್ಪಾನ್ಸ್ ಕೊಡ್ತಿದ್ದಂಗೆ ಅದು ನಿಮಗೆ ಅಟ್ಯಾಚ್ ಆಗೋ ಸ್ಟಾರ್ಟ್ ಆಗುತ್ತೆ. ಇವತ್ತು ಯಾರೋ ನಿಮಗೆ ಇದುವರೆಗೂ ಕಾಫಿ ಕುಡ್ದಿರಲ್ಲ, ಕಾಫಿ ಕುಡಿಯೋದು ಬಾ ಅಂತ ಕರೀತಾರೆ, ಹೇಗಿರುತ್ತೆ ಕಾಫಿ ನೋಡೋಣ ಅಂತ ಒಂದು ಸ್ಟಿಮ್ಯುಲಿ ನಿಮಗೆ ಹೇಗಿರುತ್ತೆ ನೋಡೋಣ ಅಂತ ರೆಸ್ಪಾನ್ಸ್ ಮಾಡ್ತೀರಾ, ಕಾಫಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಕಾಫಿ ಒಂದು ಸ್ವಲ್ಪ ಮಜಾ ಕೊಡುತ್ತೆ. ಆ ಮಜಾ ಕೊಟ್ಟಿದ್ದ ಕೂಡಲೇ ನಾಳೆನೂ ಕುಡಿಯೋಣ, ನಾಡ್ದನ್ನೂ ಕುಡಿಯೋಣ, ರೆಗ್ಯುಲರ್ ಪ್ರಾಕ್ಟೀಸ್ ಆಯಿತು. ರೆಗ್ಯುಲರ್ ಪ್ರಾಕ್ಟೀಸ್ ಆಗ್ತಾ ಆಗ್ತಾ that become automation. ಯಾವ ಥರ ಅಂತ ಅಂದರೆ, ಕಾಫಿ ಇಲ್ಲ ಅಂದರೆ ಹೆಡ್ಡೇಕ್ ಬರುತ್ತೆ, ಕಾಫಿ ಈವ್ನಿಂಗ್ ಇಲ್ಲ ಅಂದರೆ ಹೆಡ್ಡೇಕ್ ಬರುತ್ತೆ. ಇದು ಕಾಫಿಗಷ್ಟೇ ಅಲ್ಲ, ಸಿಗರೇಟ್ಗೂ ಅಪ್ಲೈ ಆಗತ್ತೆ, ಆ್ಯಂಡ್ then ಆಲ್ಕೋಹಾಲ್ಗೂ ಅಪ್ಲೈ ಆಗತ್ತೆ. ಈವನ್ ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ಬೆಳಗ್ಗೆ ಎದ್ದು ವಾಕ್ ಮಾಡಿಲ್ಲ, ಜಾಗ್ ಮಾಡಿಲ್ಲ ಅಂದರೆ ಇಡೀ ಡೇ ಅವ್ರದ್ದೊಂಥರ ಡ್ರ್ಯಾಸಿ ಆಗಿರುತ್ತೆ, ಒಂಥರ ಲೇಝಿ ಆಗಿರುತ್ತೆ. ಯಾಕೆ ಅಂತಂದರೆ ಅವರು ಕೂಡ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅಂದರೆ ನೀವು ಪಾಸಿಟಿವ್ ಅಷ್ಟೇ ಅಡಿಕ್ಷನ್ ಅಲ್ಲ, ನೆಗೆಟಿವ್ ಕೂಡ ಅಡಿಕ್ಷನ್ನೇ, ಪಾಸಿಟಿವ್ ಕೂಡ ಅಡಿಕ್ಷನ್ನೇ. ಸ್ಟಿಮ್ಯುಲಿಗೆ ರೆಸ್ಪಾನ್ಸ್ ಮಾಡ್ತೀವಿ, ರೆಗ್ಯುಲರ್ ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ, ಆಟೋಮೇಷನ್ ಆಗಿಬಿಡುತ್ತೆ. ಆಟೋಮೇಷನ್ ಒನ್ಸ್ ಆಯಿತು ಅಂತ ಅಂದರೆ ಅದು ಹೋಗ್ತಾ ಇರುತ್ತೆ ನಮ್ಮ ಜೀವನದ ಜೊತೆಗೆ. ಹೀಗೆ ಹ್ಯಾಬಿಟ್ಸ್ ಫಾರ್ಮ್ ಆಗ್ತವೆ.